ಮಗು, ನೀನು ಅಳುತ್ತಿರುವುದು ನನಗೆ ಕೇಳಿಸುತ್ತಿದೆ. ನೀನು ಒಂಟಿಯಾಗಿ ಕತ್ತಲೆಯಲ್ಲಿ ಕುಳಿತು, ಯಾಕಪ್ಪ ದೇವರೇ, ನನಗೇ ಯಾಕೆ ಇಷ್ಟು ಕಷ್ಟ? ಬೇರೆಯವರೆಲ್ಲ ಆರಾಮವಾಗಿರುವಾಗ ನನಗೇ ಯಾಕೆ ಇಷ್ಟು ನೋವು ಎಂದು ಕೇಳುತ್ತಿರುವುದು ನನಗೆ ಕಾಣಿಸುತ್ತಿದೆ. ನೀನು ದಣಿದು ಹೋಗಿದ್ದೀಯೆ, ಸೋತು ಹೋಗಿದ್ದೀಯೆ. ನಿನ್ನ ನಂಬಿಕೆ ದಿನದಿಂದ ದಿನಕ್ಕೆ ಕಡಿಮೆಯಾಗುತ್ತಿದೆ. ನಾನು ಪ್ರಾಮಾಣಿಕನಾಗಿದ್ದೆ, ನಾನು ಯಾರಿಗೂ ಕೆಟ್ಟದ್ದನ್ನು ಬಯಸಿಲ್ಲ. ಆದರೂ ನನ್ನ ಜೀವನ ಮಾತ್ರ ಏಕೆ ಒಂದು ನಿರಂತರ ಹೋರಾಟ? ನನ್ನ ಕಣ್ಣ ಮುಂದೆಯೇ ಮೋಸ ಮಾಡುವವರು, ಅಧರ್ಮದಲ್ಲಿ ನಡೆಯುವವರು ಸುಖವಾಗಿದ್ದಾರೆ. ಆದರೆ ಸತ್ಯದ ದಾರಿಯಲ್ಲಿ ನಡೆಯುವ ನನಗೆ ಮಾತ್ರ ಪ್ರತಿದಿನವೂ ಪರೀಕ್ಷೆ. ಕೃಷ್ಣ, ನೀನು ನಿಜವಾಗಿಯೂ ಇದ್ದೀಯಾ? ನೀನು ನನ್ನ ಪ್ರಾರ್ಥನೆಯನ್ನು ಕೇಳುತ್ತಿದ್ದೀಯಾ? ಕೇಳು ಮಗು, ನನ್ನ ಮಾತನ್ನು ಬಹಳ ಎಚ್ಚರಿಕೆಯಿಂದ ಕೇಳು. ನೀನು ಅನುಭವಿಸುತ್ತಿರುವ ಈ ನೋವು ಅದು ಶಿಕ್ಷೆಯಲ್ಲ, ಅದು ನಾನು ನಿನಗೆ ಕೊಡುತ್ತಿರುವ ಪರೀಕ್ಷೆ. ಆದರೆ ನಿನಗೆ ಒಂದು ಪ್ರಶ್ನೆ ಬರಬಹುದು, ಪರೀಕ್ಷೆಯು ನನಗೇ ಯಾಕೆ ಹೆಚ್ಚು? ಯಾಕೆಂದರೆ ನಾನು ಎಲ್ಲರಿಗೂ ಒಂದೇ ರೀತಿಯ ಪರೀಕ್ಷೆಯನ್ನು ಕೊಡುವುದಿಲ್ಲ. ಒಂದು ಸಾಮಾನ್ಯವಾದ ದಾರಿಯಲ್ಲಿ ಬಿದ್ದಿರುವ ಕಲ್ಲನ್ನು ನಾನು ಮುಟ್ಟುವುದಕ್ಕೂ ಹೋಗುವುದಿಲ್ಲ. ಅದನ್ನು ಅದರ ಹಣೆ ಬರಹಕ್ಕೆ ಬಿಟ್ಟು ಬಿಡುತ್ತೇನೆ. ಆದರೆ ಯಾವ ಕಲ್ಲನ್ನು ನೋಡಿ ಇದೊಂದು ಅದ್ಭುತವಾದ ಶಿಲ್ಪವಾಗಬಹುದು ಎಂದು ನನಗೆ ಅನ್ನಿಸುತ್ತದೆಯೋ ಆ ಕಲ್ಲನ್ನು ಮಾತ್ರ ನಾನು ಆಯ್ದುಕೊಳ್ಳುತ್ತೇನೆ. ಆ ಕಲ್ಲನ್ನು ಒಂದು ಸುಂದರವಾದ ಮೂರ್ತಿಯನ್ನಾಗಿ ಮಾಡಲು ನಾನು ಅದರ ಮೇಲೆ ಸಾವಿರಾರು ಬಾರಿ ಉಳಿಯ ಪೆಟ್ಟು ಕೊಡಬೇಕಾಗುತ್ತದೆ. ಅದರಲ್ಲಿರುವ ಬೇಡದ ಭಾಗವನ್ನೆಲ್ಲ ಕೆತ್ತಿ ತೆಗೆಯಬೇಕಾಗುತ್ತದೆ. ಮಗು, ನೀನು ಆ ಸಾಮಾನ್ಯ ಕಲ್ಲು ಅಲ್ಲ. ನೀನು ನಾನು ಆಯ್ಕೆ ಮಾಡಿಕೊಂಡಿರುವ ಆ ಶ್ರೇಷ್ಠವಾದ ಶಿಲೆ. ನೀನು ಅನುಭವಿಸುತ್ತಿರುವ ಪ್ರತಿಯೊಂದು ಕಷ್ಟ, ಪ್ರತಿಯೊಂದು ಅವಮಾನ, ಪ್ರತಿಯೊಂದು ಸೋಲು ಅದು ನಿನ್ನನ್ನು ಮುಡಿಯಲು ಅಲ್ಲ, ಅದು ಆ ಶಿಲ್ಪವನ್ನು ಕೆತ್ತುತ್ತಿರುವ ನನ್ನ ಉಳಿ. ನಿನ್ನಲ್ಲಿರುವ ಎಲ್ಲ ಕಲ್ಮಶವನ್ನು ತೆಗೆದು ನಿನ್ನನ್ನು ಶುದ್ಧೀಕರಿಸಲು ನಾನು ಕೊಡುತ್ತಿರುವ ಪೆಟ್ಟು.
ನೀನು ಅಂದುಕೊಂಡಿದ್ದೀಯೇ ನಾನು ಒಂಟಿ ಎಂದು, ನನ್ನ ನೋವು ಯಾರಿಗೂ ಕಾಣಿಸುತ್ತಿಲ್ಲ ಎಂದು. ಮಗು, ನೀನು ಒಂಟಿಯಾಗಿ ಅತ್ತ ಪ್ರತಿಯೊಂದು ರಾತ್ರಿಯೂ ನಾನು ನಿನ್ನ ಜೊತೆಯಲ್ಲಿಯೇ ಇದ್ದೆ. ನಿನ್ನ ಕಣ್ಣಿನಿಂದ ಬಿದ್ದ ಪ್ರತಿಯೊಂದು ಹನಿಯನ್ನೂ ನಾನು ನೋಡಿದ್ದೇನೆ. ಯಾರೂ ತಿಳಿಯದ ನಿನ್ನ ಮನಸ್ಸಿನ ಆಳದ ನೋವನ್ನು ನಾನು ಬಲ್ಲೆ. ನಾನು ನಿನ್ನ ಕಷ್ಟಗಳನ್ನು ನಿಲ್ಲಿಸಬಹುದಿತ್ತು ಒಂದು ಕ್ಷಣದಲ್ಲಿ, ಆದರೆ ನಾನು ನಿಲ್ಲಿಸಲಿಲ್ಲ. ಯಾಕೆ ಗೊತ್ತೇ? ಒಬ್ಬ ತಾಯಿ ತನ್ನ ಚಿಕ್ಕ ಮಗುವಿಗೆ ನಡೆಯಲು ಕಲಿಸುವಾಗ ಮಗು ಬಿದ್ದ ತಕ್ಷಣ ಓಡಿ ಹೋಗಿ ಎತ್ತುವುದಿಲ್ಲ. ಮಗು ತಾನಾಗಿಯೇ ಪ್ರಯತ್ನಪಟ್ಟು ಏಳಬೇಕು ಎಂದು ದೂರದಲ್ಲಿ ನಿಂತು ಪ್ರೀತಿಯಿಂದ ನೋಡುತ್ತಾಳೆ. ಯಾಕೆಂದರೆ ಮಗು ತಾನಾಗಿಯೇ ಎದ್ದರೆ ಮಾತ್ರ ಅದರ ಕಾಲುಗಳು ಬಲಶಾಲಿಯಾಗುತ್ತವೆ. ಹಾಗೆಯೇ ನಿನ್ನ ಆತ್ಮ ಕೂಡ ಬಲಶಾಲಿಯಾಗಿ ಆಗಬೇಕು. ನೀನು ಕಷ್ಟಗಳೆಂಬ ಈ ಬಿರುಗಾಳಿಯಲ್ಲಿ ಗಟ್ಟಿಯಾಗಿ ನಿಲ್ಲುವುದನ್ನು ಕಲಿಯಬೇಕು. ಅದಕ್ಕಾಗಿ ನಾನು ನಿನ್ನ ಕೈ ಹಿಡಿದುಕೊಂಡೇ ಸ್ವಲ್ಪ ದೂರದಲ್ಲಿ ನಿಂತು ಕಾಯುತ್ತಿದ್ದೇನೆ. ನಿನಗೆ ಒಂದು ಸತ್ಯ ಗೊತ್ತೇ? ನಾನು ನನ್ನ ಅತ್ಯಂತ ಕಠಿಣವಾದ ಪಾಠಗಳನ್ನು ನನ್ನ ಅತ್ಯಂತ ಪ್ರೀತಿಯ, ಅತ್ಯಂತ ಬಲಶಾಲಿಯಾದ ಭಕ್ತರಿಗೆ ಮಾತ್ರ ಕೊಡುತ್ತೇನೆ. ಯಾಕೆಂದರೆ ಸುಲಭವಾದ ದಾರಿಯಲ್ಲಿ ನಡೆದವರು ಉದಾಹರಣೆಯಾಗುವುದಿಲ್ಲ. ಕಷ್ಟದ ದಾರಿಯಲ್ಲಿ ಗೆದ್ದವರು ಮಾತ್ರ ಇತಿಹಾಸ ಆಗುತ್ತಾರೆ. ನೀನು ಇತಿಹಾಸವನ್ನು ಸೃಷ್ಟಿಸಲು ಹುಟ್ಟಿದ್ದೀಯೆ. ಆದ್ದರಿಂದ ಈ ನೋವು ಶಾಶ್ವತವಲ್ಲ. ಈ ಕತ್ತಲು ಕರಗುತ್ತದೆ. ನಂಬಿಕೆಯನ್ನು ಮಾತ್ರ ಕಳೆದುಕೊಳ್ಳಬೇಡ. ವಿಶೇಷವಾಗಿ ಈಗ, ಯಾವಾಗ ನಿನಗೆ ನನ್ನಿಂದ ಇನ್ನು ಒಂದು ಹೆಜ್ಜೆಯೂ ಇಡಲು ಸಾಧ್ಯವೇ ಇಲ್ಲ ಎಂದು ಅನ್ನಿಸುತ್ತದೆಯೋ, ಆಗ ನೀನು ನಿನ್ನ ಗೆಲುವಿನ ಅತ್ಯಂತ ಹತ್ತಿರದಲ್ಲಿ ಇರುತ್ತೀಯೆ. ತಾಳ್ಮೆ ಇರಲಿ.
ನಿನ್ನ ಕೈಯನ್ನು ಹಿಡಿದಿರುವುದು ಬೇರೆ ಯಾರೂ ಅಲ್ಲ, ಸ್ವತಃ ನಾನು. ನಿನ್ನನ್ನು ಸಂಪೂರ್ಣವಾಗಿ ಕೆಳಗೆ ಬೀಳಲು ನಾನು ಎಂದಿಗೂ ಬಿಡುವುದಿಲ್ಲ ಬಿಡುವುದಿಲ್ಲ. ಇದು ಕೃಷ್ಣನ ಮಾತು.